ಅದಕ್ಕೆ ಒಂದಲ್ಲಿ ಎರಡು ಹ್ಯಾಂಡಲ್ ಮಾಡಿದೇವ್ರಿ.
ಹಾ.
ಅದು ಇಲ್ಲಿ ಆದಂತ ಪತ್ತ ಇಲ್ರಿ. ಈಗ ನಮ್ಮ ಅರ್ಗಿ ಎಲ್ಲ ಕೈ ಕಾಲು ಹಿಡ್ದವ್ರಿ, ಹೇಲಕ್ ಬರಲಾಗ್ಯಾವ್ರಿ ಅವಕ್ಕ.
ಏನ ಇವನು ಹಿಂಗ್ ಮಾತಾಡ್ತಾನೆ ಇವನು?
ಸೊ ಪೂಮಾ ಜಾಕೆಟ್ ಹಾಕೊಂಡಾರ್ರಿ, ಪೂಮಾ ಬ್ರ್ಯಾಂಡೆಡ್ ಜಾಕೆಟ್ ಹಾಕೊಂಡಾರ ಅಜ್ಜಾರ.
ನಮಸ್ಕಾರ ರೀ, ನಾನು ನಿಮ್ಮ ಆಕಾಶ. ಇವತ್ತು ಏನು ಮಾಡ್ತೀನಿ ಅಂತಂದ್ರ ಮುಂದೆ ಹೇಳ್ತೀನಿ ಕೇಳ್ರಿ. ಬಿಜಾಪುರದಿಂದ ನಮ್ಮ ದೋಸ್ತ್ ಬಂದಾನ ಅಜರುದ್ದೀನ ತಂದ್ಕರೆ. ಇವ ಯಾಕೆ ಬಂದಾನ ಅಂತಂದ್ರ ತಿರ್ಗಾಡಕ್ ಬಂದಾನ್ರಿ. ಹಳ್ಳಿ ಒಳಗ ಎಲ್ಲರೂ ಏನು ಮಾಡ್ತಾರ, ಸಿಟಿದಿಂದ ಬೇರೆ ಬೇರೆ ಊರಿಗೆ ಹೋಗ್ತಾರ. ಬಟ್ ಅವ ವಿಲೇಜ್ ಒಳಗೆ ಬಂದು ವಿಲೇಜ್ ಎಕ್ಸ್ಪೀರಿಯನ್ಸ್ ತಗೋಬೇಕಂತ ಬಂದಾನ. ಯಾಕಂತಂದ್ರ ಹುಟ್ಟಾದ ಹುಟ್ಟದಾಗಿನಿಂದ ಅವ ಸಿಟಿ ಒಳಗೆ ಬೆಳೆದಾನ, ಅಷ್ಟೊಂದು ಅವ್ನಿಗೆ ಏನೂ ಗೊತ್ತಿಲ್ಲ. ಗೊತ್ತೈತಿ ಅಂದ್ರೆ ವಿಲೇಜ್ ಲೈಫ್ ಹೆಂಗಿರ್ತದ ಅವ್ನಿಗೆ ಗೊತ್ತಿಲ್ಲ. ಅದ್ರ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕಂತ ನಾನು ಅವ್ನಿಗೆ ಕರ್ಕೊಂಡು ಬಂದೀನಿ. ಈಗ ಎಲ್ಲಿ ಹೋಲಗತ್ತೀನಿ ಅಂತಂದ್ರ ನಮ್ಮ ಊರಿಂದ ದಿಗ್ಸಂಗಿ ಬ್ರಿಡ್ಜ್ ಐತಲ್ಲ, ಆ ಕಡೆ ಹೋಲಗತ್ತೀನಿ, ಕರ್ಕೊಂಡು ಹೋಲಗತ್ತೀನಿ. ಆ ಬ್ರಿಡ್ಜ್ ಹೆಂಗದ ಅಂತ ತೋರಿಸ್ತೀನಿ. ಅವನು ಬಂದಾನ ನೋಡ್ರಿ, ಹೆಂಗೆ ಕೂತಾನ, ಸುಮ್ ಗಪ್ ಕೂತ್ ಬಿಟ್ಟಾನ. ಏನಪ್ಪ ವಿಲೇಜ್ ಹಿಂಗಿರ್ತದ ಅಂತ ಅವನು ಯೋಚನೆ ಮಾಡಕತ್ತಾನ. ಕಂಟಿನ್ಯೂ ಮಳಿ ಬರಕತ್ತದ. ಏನ್ ಜಮ್ಮು ಕಾಶ್ಮೀರ ಮಳಿ ಈ ಕಡೆ ಒಟ್ಟು ನಮ್ಮ ಕಡೆ ಬರಕತ್ತ ಅನ್ಸಕತ್ತದ. ಏನ್ ನಮ್ಮ ಊರಾಗ ಅಷ್ಟೇ ಮಳಿ ಬರಕತ್ತದ, ನಿಮ್ಮ ಊರಾಗ ಮಳಿ ಬರಕತ್ತದ? ಕಮೆಂಟ್ ಬಾಕ್ಸ್ ತಿಳಿಸ್ರಿ ನಮ್ಮ. ನಾ ಅನ್ಕೋತೀನಿ ಮಳೆಗಾಲದಾಗ ಎಲ್ಲ ಕಡೆಯಿಂದ ಮಳಿ ಕಂಟಿನ್ಯೂ ಬರ್ಲಿಕತ್ತಿರ್ಬೇಕಂತ ಅನ್ಕೋತೀನಿ. ಇನ್ನ ಈ ಒಂದ್ ಏನಪ್ಪ ಅಂತಂದ್ರ ಕಬ್ಬಿಗೆ ಭಾಳಷ್ಟು ನೀರು ಬೇಕು ಅಂತ ಕಬ್ಬೆ ನೀರಿಗೆ ಪೂರ್ತಿ ಒಣಗಿ ಹೋಗ್ಲಕತ್ತಾವ, ಅಂದ್ರ ಕೊಯ್ಲಿಗತ್ತವ, ಅಷ್ಟು ನೀರು ನಿಂತು ಬಿಟ್ಟವ. ಅಂಥದ್ರಾಗ ನಮ್ಮ ಸೈಡ್ ಏನಾಗ್ತದಂತಂದ್ರ ಇದು ಯಪ್ಪ ಕರಿ ಕರಿಮಣಿ ನೆಲಗಳದಾವ ನಮ್ಮ ಸೈಡ ಪೂರ್ತಿ. ನೋಡ್ರಿ ಇಲ್ಲಿ ಹೆಂಗೆ ಅವ್ನಿಗೆ ಒಣಗತ್ತವ ಉಲ್ಟಾ ನೋಡಿದ್ರಲ್ಲ. ಇವಾಗ ನೋಡಕತ್ತಿರ್ಬೇಕು ದಿಗ್ಸಂಗಿ ಬ್ರಿಡ್ಜ್ ಯಾವ ರೀತಿ ತುಂಬ್ಯದ ಕರೆ. ನಮ್ಮ ದೋಸ್ತನ ಕರ್ಕೊಂಡು ಬಂದೀನಿ, ನೋಡಮ್ ಬರೀ ಆ ಕಡೆ ಮುಂದೆ ಹೋಗ್ತೀನಿ. ಈಗ ನೋಡ್ರಿ ಪೂರ್ತಿ ತುಂಬೈತಿ ಈಗ ಬ್ರಿಡ್ಜ. ಇದೆಲ್ಲ ಬರ್ಲಗತ್ತಿದ ಮಳಿ ನೀರೇ ನೋಡ್ರಿ ಎಷ್ಟು ಪ್ರೆಷರ್ಲೆ ಬರ್ಲಗತ್ತಾವ ತನ್ಕರೆ ಪೂರ್ತಿ ನೋಡ್ರಿ. ಈಗ ಇವಾಗ ಪೂರ್ತಿ ದಿಗ್ಸಂಗಿ ಊರಿಂದು ಬ್ರಿಡ್ಜಿನ ಮ್ಯಾಗಿಂದ ಹಾಯಿಸಿ ಅಣ್ಣಾಗ ಈಗ ಬಂಕಲ್ಗ ಮ್ಯಾಗಿಂದು ಕರ್ಕೊಂಡು ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ. ಮಳಿ ಚಾಲೂ ಆಯ್ತು, ಮುಂದೆ ಹಿಂಗೆ ಹೋಗ್ಬೇಕಂತ ಮಾಡಿದ್ವಿ, ಅದ್ರ ಮಳಿ ಬರತ್ತದ, ಅದ್ರ ಸಲುವಾಗಿ ರಿಟರ್ನ್ ಊರಿಗೆ ಹೋಗ್ತೀನಿ. ಅಣ್ಣ ಏನೋ ಹ್ಯಾಂಡ್ ಸ್ಟ್ಯಾಂಡ್ ಮಾಡ್ತಾನತ್ತ, ಅದ್ರ ಸಲ ಜಾಗ ಹುಡ್ಕಾಡ್ಕತ್ತಾನ. ಇಲ್ಲಿ ಒಂದು ಇದ್ರ ಬಂದು ಬ್ರಿಡ್ಜ್ ಐತಿ, ಬ್ರಿಡ್ಜಿನ ಮ್ಯಾಗ ಬಂದು ನಿಂತೀವಿ ಇಲ್ಲಿ. ಮತ್ತು ದಿಗಸಂಗಿ ಬಂಕ್ಲಿಗೆ ಹೋಗಿ ಕೂಡ ಬ್ರಿಡ್ಜಿನ ಮ್ಯಾಗ ಬಂದು ನಿಂತೀವಿ ನೋಡ್ರಿ ಇಲ್ಲಿ. ಗೌರ್ಕೆ ಗೌರ್ಕೆ ಊರು ಇಲ್ಲೇ ಐತಿ ನಮ್ದು. ಗೌರ್ ಬಿ ಅಚ್ಚಿ ಕಡೆಗೆ ನಿತ್ತ ನೋಡ್ರಿ ಇಲ್ಲಿ. ಹಾಂ ಏಣ ಬೀಳಂಗಿದ್ದೇವ ಅಣ್ಣ. ಅಲ್ಲಿ ಕೆಲವೊಂದಷ್ಟು ಆಸನ ಮಾಡ್ದ ಆ ಬ್ರಿಡ್ಜಿನ ಮ್ಯಾಗ ನೀವು ನೋಡಿರಿ ಯಾವ ರೀತಿ ಮಾಡ್ಯಾನ ಅಂತಂದ್ ಕರೆ. ಅಲ್ಲಿಂದ ಈಗ ಡೈರೆಕ್ಟ ಗೌರ್ಕೆ ಮ್ಯಾಗಿಂದ ಹಾಯಿಸಿ ಎಲ್ಲಿಗೆ ಹೋಗ್ತೀನಿ ಅಂತಂದ್ರ ಬಂಕಲ್ಗ ಕ್ರಾಸ, ಬಂಕಲ್ಗ ಕ್ರಾಸಿಂದ ಡೈರೆಕ್ಟ್ ನಮ್ಮ ಊರಿಗೆ ಹೋಗ್ತೀನಿ.
ಮತ್ತೆ ಮತ್ತೆ ಆರಾಮದಿರಿ? ನಾಷ್ಟ ಅದು ಐತ್ರಿ ಮತ್ತೆ?
ನನಗೆ ಇಲ್ಲೊಬ್ರು ಕುರಿ ಕಾಯೋ ಅಂಕಲ್ ಸಿಕ್ಕಾರ, ಬರೀ ಅವ್ರಿಗೆ ಮಾತಾಡ್ಸಮು. ಅಜರಾನು ಇಲ್ಲೇ ನಿಂತು ನೋಡ್ಗತ್ತಾನ, ಅವನೇ ಅಂದ ಕೇಳ ನೋಡಮ್ಮ ನನಗೆ ಅಷ್ಟು ಗೊತ್ತಿಲ್ಲ ತಂದ್ ಕುರಿ ಕುತ್ಕೊಂಡವ. ಎಷ್ಟು ಅದಾವ್ರಿ ಮತ್ತೆ ಕುರಿ ರೀ?
ಕುರಿ ದೊಡ್ಡ ಒಂದು ಎಂಟು ಅವ್ರಿ.
ದೊಡ್ಡ ಎಂಟು ಅದಾವ್ರಿ. ಇವು ಸಣ್ಣ ರೀ?
ಸಣ್ಣ ಒಂದು ಆರು ಅವ್ರಿ.
ಹಾಂ, ಇದು ಬೇ ಬೇಕೇ ಏನ್ರಿ ಫಿಕ್ಸ್ ಕೊಳ್ಳಿ ಇದು?
ಹಾಂ, ಕಡ್ಡಿ ಇರ್ಬೇಕೇ ರೀ, ಸುಮ್ಮ ಮುಳ್ಳ ಪಳ್ಳ ಕಡ್ಡಿಗೆ ರೀ.
ಕಡ್ಲಿಕ್ಕ ಎಷ್ಟು ವರ್ಷ ಐತಿ ಇದು ಮಾಡಕತ್ರಿ?
ನಾ ಸತ್ರಿ ವರ್ಷ ಆಯ್ತು ನೋಡಿರಿ. ಮತ್ತೊಂದು ಕೆಲಸ ಮಾಡಿಲ್ಲ ರೀ ನಾವು. ಏನು ಬಕ್ಕಳದ್ರಿ ಈಗೆಲ್ಲ ಆಗಲ್ದ ಅಂತ ಹೇಳಿ ಮಾರಿದೇವೆ ರೀ.
ಹಾಂ ಹಾಂ ಎಪ್ಪತ್ತೆರಡು ಅಂದ್ರೆ ಸಣ್ಣ ಹಿಡಿದ್ರೆ ಇದು ಮಾಡಕತ್ತೀರಿ ನೀವು.
ಇಪ್ಪತ್ತು ಎರಡು ರೀ. ಹಾಂ ರೀ.
ಎಪ್ಪತ್ತೆರಡು ವಯಸ್ಸದ ಅಂದ್ರೆ ಹಿಂಗಿದ್ದೀರಿ, ಏನು ಕೈಕಾಲ ಮೈಕೆ ಏನು ಬ್ಯಾನಿ ಆಗಲ್ಲ ನಿಮ್ಗೆ ಒಟ್ಟ.
ಹಾಂ ರೀ. ಏನೂ ಇಲ್ಲ.
ಹಾಂ, ಭಾರಿ ಬಿಡ್ರಿ ಮತ್ತೆ ನೀವು ಅದೆಲ್ಲ.
ನಮ್ಮ ಆರ್ಗಿ ಎಲ್ಲ ಕೈ ಕಾಲು ಹಿಡ್ದವ್ರಿ, ಹೇಲಕ್ಕೆ ಬರ್ಲಾಗ್ಯಾವ್ರಿ ಅವಕ್ಕೆ.
ಹಾಂ ಹಾಂ ರೀ.
ಹಾಂ, ಅವ್ರ ಹತ್ತವ್ರೆ ನೀ ಕುರಿನ ಕಾಯ್ತಂತ ಹೇಳಿ ನಿನ್ನ ಶರೀರ ಗಟ್ಟಿ ಅದ ಅಂತ ಅವ್ರು ಹತ್ತಾರೆ ರೀ.
ಹಾಂ ಹಾಂ
ಮತ್ತು ಏಕ ನಮ್ದು ಅದೇ ಕೆಲಸನೇ ಅದ ಅಂತ ಹೇಳಿ ಅದಕ್ಕೆ ಬಿಟ್ಟು ಮತ್ತೊಂದು ಕೆಲಸನೇ ನಾ ಏನು ಮಾಡಿಲ್ಲ ರೀ.
ಹಾಂ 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 ಹಾಂ.
ಅಜ್ಜ ಅವ್ರು ನೋಡ್ರಿ ಪೂಮಾ ಜಾಕೆಟ್ ಹಾಕೊಂಡಾರ್ರಿ, ಪೂಮಾ ಬ್ರ್ಯಾಂಡೆಡ್ ಜಾಕೆಟ್ ಹಾಕೊಂಡಾರ ಅಜ್ಜ ಅವ್ರ.
ಹ್ಞೂ.
Thank you ರೀ. ನಿಮ್ಮ ಆಶೀರ್ವಾದ ಇರಲಿ, ದೊಡ್ಡವರ ಆಶೀರ್ವಾದ.
ಏ ಇರಲಿ, ಅದಕ್ಕೆ ಇರಲಿಲ್ಲ ರೀ. ಅದೇನು ರೀ
ಅಣ್ಣ ಮಾತಾಡ್ಸಕತ್ತಾನ. ಏನ್ರಿ ಸ್ಥಾನ ನಾಯಿ ಐತಲ್ಲ, ಯಾಕೆ ಊಟ ಹಾಕಿರಿ ಇಲ್ರಿ? ಇದಕ್ಕೆ ಏನು ಹಿಂಗೆ ಐತ್ರಿ?
ಅದು ಹತ್ತು ಸಾವಿರ ಕೊಟ್ಟು ತಂದೀವಿ ರೀ. ಅದು ನಾಯಿ ಕಡ್ದು ಕಾಲ ಮುರಿದದ ರೀ.
ಏಯ್
ಇಲ್ಲಿ ಕರ್ರಿ ಅದು ಭಾಳ ಅನ್ಬಿಟ್ಟಿತ್ತು ರೀ. ಅದು ಇನ್ನೂ ಒಂದು ಅದು ಆಲ್ ಕೂತದ ನೋಡ್ರಿ ಅಲ್ಲಿ.
ಸರಿಯೋ. ಹಾಂ ಮಳಿ ಅದ್ ಬತ್ತಂದ್ರೆ ಹೆಂಗೆ ಮಾಡ್ತೀರಿ ನೀವು ಕಡ್ರಿ?
ಅದು ಮಳೆ ಐತಿ ಬತ್ತಲ್ಲ ರೀ, ಮನ್ಯಾಗ ಹೊಡೆದಿದ್ದೇವೆ ರೀ ದೊಡ್ಡ ಪತ್ರ ಅವ್ರಿ.
ಮತ್ತು ಇವು ಈಗ ಮೈಯಲ್ಲಿಗ್ಯಾವಲ್ಲ ಯಾಕ್ರಿ ಈಗ?
ಈಗ ಮಳೆಯಲ್ಲಿ ದಿನ ಒಂದು ಎರಡು ಇರ್ತಾನೆ ರೀ.
ಒಂದ್ ಎರಡರ ತನಕ ಇಷ್ಟೇ ರೀ.
ಹಾಂ ರೀ.
ಅವಕ್ಕೆ ಆರಾಮ್ ತಪ್ತಂದ್ರೆ ಹೆಂಗೆ ಮಾಡ್ತೀರಿ?
ಆರಾಮ್ ತಪ್ಪಂದ್ರೆ ಅವ್ರಿ ಔಷಧಿ ಗುಳಿ ಚುಚ್ಚು.
ಏನು ನೀವೇ ಹಚ್ಚಿಸ್ತೀರೋ ಏನ ಡಾಕ್ಟರ್ ಬರ್ತಾರೋ?
ಏ ನಾವು ಚುಚ್ತೇವೆ ರೀ.
ಹಾಂ
ನಮ್ಮಲ್ಲಿ ಮೌಳಿ ಅವ್ರಿ, ಸಾದಾ ಅವ್ರಿ.
ಹಾಂ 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 ಹಾಂ
ಹ್ಞೂ, ಇದು ಮೌಳಿ ಅದು ನೋಡಿರಿ.
ಓಕೆ, ಇದು ಹಾಂ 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 ಹೋತ್ ಮೋಳಿ.
ಹಾಂ, ಅದು ಹೋತ್ ಮೌಳಿ ಅವ್ರಿ. ಹ್ಞೂ.
ಓಕೆ ಓಕೆ. ಅಣ್ಣಾಗ ಹೊಡ್ಲಿಕ್ಕೆ ಬರತ್ತ ಅಂತ.
ಏ
ಏ ಯಾಕೋಪ್ಪ ನಮ್ಮ ಕಡೆ ಯಾಕೋ? ಏ ಏ ಬೇಡ ಮುತ್ಯಾರು, ನಿಮ್ಗೆ ಏನು ಹಳ್ಳಿಯಾಗಿರೋದು ಚಲೋ ಅನಿಸ್ತದೆ ಏನು ಸಿಟಿಯಾಗಿರೋದು ಚಲೋ ಅನಿಸ್ತದೆ ರೀ?
ಹೊಡ್ಯಾರ ನಮ್ಗೆ ಹಳ್ಳ್ಯಾಗೆ ಠೀಕ್ ಅನ್ಸದರಿಪ್ಪ ಸರ್.
ಹೆಂಗೆ ಅಂತೀರಿ ನೀವು?
ಹಾಂ ರೀ.
ಹಳ್ಳ್ಯಾಗ ಇರೋದು ಹೆಂಗೆ ಟೀಕತ್ತೀರಿ?
ಏನು ಸಿಟಿಯಾಗ ನಮಗೆ ಏನು ಬ ಕೆಲಸ ಭೀ ಬರೋದಲ್ಲ ರೀ.
ಹಾಂ ರೀ.
ಆ ನೌಕರಿ ಇದ್ರೆ ನಡೀತದೆ ರೀ.
ಹಾಂ ಹಾಂ ಹಾಂ.
ನಮ್ಗೆ ನೌಕರಿನೇ ಇರಲಿಲ್ಲ ಅಂದ್ರೆ ನಮ್ಗೆ ಹ್ಯಾಂಗೆ ನಡೀತದೆ ರೀ ಹಳ್ಳಿಗಳ ಇದು ಸಿಟಿಯಾಗ ರೀ.
ಅಂದ್ರೆ ನಿಮ್ಮ ಪ್ರಕಾರ ಈಗ ಸಿಟಿಯಾಗಿದ್ದವ್ರಿಗೆ ನೌಕರಿ ಇತ್ತಂದ್ರೆ ಆರಾಮ್ ಇರ್ತಾರತ್ತೀರಿ?
ಹ್ಞೂ ರೀ. ಮ ಆರಾಮರಲ್ಲ ರೀ, ಪಗಾರ ಧಮ್ ಇರ್ತದೆ ರೀ.
ಹಾಂ ಅಂತೀರಿ.
ಮ ಎಲ್ಲ ಕೊಂಡು ಬಂದ್ರೆ ಭೀ ನಡೀತದೆ ರೀ. ಅದಕ್ಕೆ ಅದಕ್ಕೆ
ಅದಕ್ಕೆ ಅದಕ್ಕೆ ಬಂದ್ರೆ ನಡೀತಿರ್ತದ.
ಮ ಇವು ತೊಗೊಂಡು ನಮಗೆ ಏನಾಗವ್ರಿ ಅಲ್ಲಿ ಸಿಟಿಯಾಗ ಹೇಳಿ.
ಇನ್ನೊಂದು ಮತ್ತೆ ಒಂದು ಕುರಿ ಎಷ್ಟು ಹೋತದ ಹೇಳ?
ಒಂದು ಕುರಿ ನೋಡ್ರಿ ಮಾರಿದೇವ್ರಿ ನಾವು ರೀ ಪಂಚೀಸ.
ಹಾಂ, ಯಾವುದು ಇದು ಕುರಿ ಹೇಳಗತ್ತೀರಿ ಇದು ಇಂಥ ಸಣ್ಣ ಮರಿ ಹೇಳಗತ್ತೀರಿ?
ಇಂಥವು ಸಣ್ಣ ರೀ. ಇವು ಇವು ಏನ ಏನ ಮೂರು ತಿಂಗಳು ಕಾಯ್ದೇವು ಅಂದ್ರೆ ಆರು ಸಾವಿರ ಏಳು ಸಾವಿರ.
ಹಾಂ ರೀ. ಆರು ಸಾವಿರ ಏಳು ಸಾವಿರ. ಇವು ವರ್ಷದಾಗ ಇಂಥವು ಎಷ್ಟು ಮರಿ ಬರ್ತಾವ್ರಿ?
ವರ್ಷನಾಗ ನೋಡಿ ಎರಡು ಬೀಡಿ ಐತಾವ್ರಿ ಆರು.
ಹಾಂ, ಒಂದು ಎರಡು ಬೀಡಿ ಇರ್ತಾವ, ನಾಲ್ಕು ನಾಲ್ಕು ಹೇಳ್ರಿ.
ಹಾಂ ರೀ. ಹಾಂ ರೀ.
ಆರು ಸಾವಿರ ಆರು ಸಾವಿರ ಹನ್ನೆರಡು ಹನ್ನೆರಡು ಇಪ್ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಐತು ಬರೀ ಒಂದು ಆರು ದಿನದ.
ಹ್ಞೂ. ಹಾಂ ರೀ. ಈಗೆಲ್ಲ ಮೊನ್ನೆ ಮೊನ್ನೆ ಮಾರಿದ್ರಿ.
ಈಗ ನಿಮ್ಗೆ ಏನಾರ ರೊಕ್ಕ ಬೇಕಾಯ್ತು ಅಂದ್ರೆ ಸರ್ಕಾರ ಮಾರೋದು ತೊಗೊಂಡ್ ಬರೋದು.
ಹಾಂ ರೀ.
ಹೋತಿರ್ತಾವ.
ಮೊನ್ನೆ ಮಾರಿದ್ರು ನೋಡ್ರಿ ಒಂದು ಹತ್ತು ಆಡ.
ಇನ್ನ ಏಸ್ ವರ್ಷ ತಕ ಹಿಂಗೆ ಕೈತಿರಿ? ಸಾಕ್ ಮನ್ಯಾಗ ಕುಂದಿರ್ಬೇಕಲ್ರಿ.
ಅಲ್ಲೇ ಎಲ್ಲನೇ ಮಾರ್ಬೇಕಲ್ಲತ್ತಿದೇವ್ರಿ. ಮಗಳಿಗೆ ಒಂದು ಇದ್ದೂರಾಗೆ ಕೊಟ್ಟಿದ್ರಿ, ಅವರು ಒಂದು ಮೂರು ಅವ್ರಿ.
ಹಾ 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 ಹಾ
ಅದಕ್ಕೆ ಅವ್ರದಿಂದ ಈಗ ನಮ್ಮ ಅಡ್ಡೇವ್ರಿ ನಾನು.
ಹಾ
ಹಾಂ, ಎಲ್ಲ ಸಾಕಾಗಿ ರಾಜಾರಾಮ್ ಕೊಡ್ಬೇಕಂತ ಹೇಳಿನಿ, ಅವು ಹತ್ತು ಕುರಿ ಮಾರಿದ್ರಿ.
ಹಾ ಹಾ ಹಾ
ಅಯ್ಯ ಮಗಳದೊಂದು ಏನ ಮಾರ್ಲಾಗ್ಯಾರಿ, ಇರ್ಲಿ ಇರ್ಲಿ ಒಂದು ಜರ ದೇವ್ರ ದೇವ್ರ ಮಾಡವ ಅಂತ ಹೇಳಿ.
ಹಾ ಹಾ ಹಾ
ಅದಕ್ಕೆ ಅವು ದೇವ್ರದ್ದು ಅವ್ರನ್ನೇ ಅವ್ರ ಮಗಳ ದೇವ್ರಿ ಅವು.
ಹ್ಮ್ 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 ಓಕೆ ಓಕೆ ಯಾವ ದೇವ್ರಿಗೆ ರೀ?
ಹ್ಞೂ, ಕೊಯ್ಯದೇ ರೀ ಅವಕ್ಕೆ. ಖಾಜ ಸಾಬು ರೀ.
ಖಾಜೆ ಸಾಬ್. ಓಕೆ ಓಕೆ ಓಕೆ
ಕುರಿ ನೋಡ್ರಿ ಕಾಯ್ದಿದೇವ್ರಿ. ನಮ್ಮ ಕ ದಲಿದ್ರ ನಮ್ಮ ಮಗ ಹುಟ್ಟಿದ್ರಿ.
ಹಾಂ ರೀ.
ಏನಾರ ಹೊಲ ಫಲ ಯಾನಾರ ಮಾಡ್ತಿದೇವ್ರಿ ಒಂದು ಮೂರು ಎಕರೆ ರೀ.
ಹಾಂ ಹಾಂ
ಮಗ ದಲಿದ್ರ ಹುಟ್ರಿ ಎಲ್ಲ ರೊಕ್ಕ ಮಣ್ಣಾಗಿಟ್ರಿ, ಏನ ಇಟ್ಟು ಕುರಿ ಕೈಲಿಕ್ಕೆ ಹಚ್ಚಲ್ಗತ್ತದ ರೀ.
ಹಾಂ ಹಾಂ ಮತ್ತ ಈಗ ಏನು ಮಾಡ್ತಾರ ಅವ್ರ ಕೆಲಸ ರೀ?
ಹಾಂ, ಅದಕ್ಕೆ ಒಂದಲ್ಲಿ ಎರಡು ಹ್ಯಾಂಡ್ಲ್ ಮಾಡಿದೇವ್ರಿ. ಅದು ಇಲ್ಲಿ ಆದಂತ ಪತ್ತ ಇಲ್ರಿ.
ಹಾಂ. ಅಯ್ಯಪ್ಪೋ. ಹಾಂ.
ಹಿಂಗಾಗ್ಯದ ನೋಡ್ರಿ ಕೆಲಸ.
ಈಗ ಇವಾಗ ಮನ್ಯಾಗ ಅಜ್ಜಿ ಇದ್ದಿರ್ಬೇಕಲ್ರಿ?
ಅಜ್ಜಿ ಆದ್ರಿ.
ಹ್ಞೂ, ಅಜ್ಜಿ ಆರಾಮದಾರಲ್ರಿ?
ಹಾಂ ಹಾಂ ರೀ.
ಹಾಂ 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 ಹಾಂ. ಏನ್ರಿ ಕುರಿ ಕಾಯ ಟೈಮಿಗೆ ಇಂಥವು ಏನ್ರ ತಗೊಳ್ ಬಂತು ಅಂದ್ ಹೋಗೋದು?
ಒಯ್ದಾವ್ರಿ ಒಯ್ದಾವ್ರಿ, ರಗಡ್ ಸಾರಿ ಒಯ್ತದ್ರಿ.
ರಗಡ್ ಸೈತಿ ಅಂದ್ರೆ ನಿಮ್ಮ ಯಾವನ ಆಟಕತ್ತಿ ಏನ್ರ ಮಾಡ್ಯಾವ್ರಿ?
ಏ ನಮ್ಮ ಕಡೆ ಬಂದಿಲ್ರಿ ಅವು.
ಹಾಂ
ತೊಗೊಂಡು ಓಡಿ ಹೋಗ್ತಾರ ಅವು, ನಮಗೆ ಏನು ಮಾಡ್ತಾವ್ರಿ?
ಹಾಂ ಹಾಂ
ಆಯ್ತು ನಾ ಇರ್ತಾವ್ರಿ, ನಾ ಬೆನ್ನ ಹಚ್ಚಿ ಬಿಡ್ಸ್ಕೊತೇವೆ ರೀ.
ಹಾಂ
ಎಚ್ಚರ ಆಯ್ತು ಅಂದ್ರೆ ಬಿಡ್ಸ್ಕೊತೇವ್ರಿ, ಎಚ್ಚರ ಆಗ್ಲಿಲ್ಲ ಅಂತ ತೊಗೊಂಡು ಹೋಗ್ತದ್ರಿ ಅದು.
ಹಾಂ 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 ಹಾಂ.
ಹ್ಞೂ ಹಂಗೆ ದೋಸ್ತರು ಭೀ ಅವರು ಭೀ ಅವ್ರಿ ಏನೋ ತೊಡ್ ತೊಡ್ ಕುರಿ ಅವ್ರಿ.
ಅಂದ್ರೆ ನಿಮ್ದು ಗ್ಯಾಂಗ್ ಆದ ಅಂದಂಗೆ ಐತ್ರಿ.
ಹಾಂ ಆದ್ರಿ ಎಲ್ಲ ಮಳೆ ಅದಾವು, ಹಿನ ಬಂದಿಲ್ರಿ.
ಬಂದಿಲ್ಲ.
ಹಾಂ, ಏನ ಹೊರಗೆ ಅವ್ರಿ. ನಾವು ಒಂದ್ ಜರ ದೊಡ್ಡ ಒಂದ್ ಜರ ರಾಡಾಗ್ಯದ್ರಿ ಬಕ್ಕಳ.
ಹಾಂ ಹಾಂ ಹಾಂ.
ಎರಡು ದಿನ ನಮ್ಗೆ ಆರಾಮ್ ತಪ್ಪಿತ್ರಿ.
ಹ್ಞೂ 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 ನಿಮ್ಗೆ ಟೈಮ್ ಪಾಸ್ ಆಗ್ಬೇಕಂದ್ರೆ ಏನು ಮಾಡ್ತೀರಿ ನೀವು ಕುರಿ ಕಾಯಿ ಟೈಮಿಗೆ?
ಹಾಂ, ಟೈಮ್ ಪಾಸ್ ಏನಿಲ್ಲ ರೀ, ಇದು ಬಿಳಿ ಗಾಡಿ ಸೇರ್ಕೊತ ನಿಂದ್ರದ್ರಿ ಮತ್ತೇನು.
ಹಾಂ ಅಜರಣ್ಣ ಇದು ಹಾಕೋಕತ್ತ ಜಾಕೆಟ ನೋ ಬ್ರ್ಯಾಂಡೆಡ್ ಏನ್ರಿ ಇದು?
ಹಾಂ ರೀ.
ಇದು ಬೇಕೇ ರೀ ನಿಮ್ಗೆ ಒಟ್ಟು ಸಿಗರೇಟ?
ಹಾಂ, ಇದು ಬೇಕೇ ರೀ.
ಅದು ಇರ್ಲಿಕ್ಕ ನಡೆಯಲ್ಲ ಒಟ್ಟ ಈಗ.
ಏನು ನಡಲ್ರಿ,
ಹಾಂ ಹಾಂ. ಏ ಸೇರ್ತೀರ ಅಂತ ದಿನದಾಗ ರೀ?
ಎರಡು ಎರಡು ದಿನಕ್ಕೆ ಒಂದು ಹೋಗ್ತದೆ ರೀ.
ಎರಡು ದಿನಕ್ಕೆ ಒಂದು ಅಂದ್ರೆ ಕಡಿಮೆ ಲೆವೆಲ್ದಾಗ ಸೇರ್ತೀರ ಅಂದಂಗೆ ಐತ್ರಿ.
ಹಾಂ ಹಾಂ ಹಾಂ.
ಏನು ಬಿ ಪಿ ಶುಗರ್ ಏನೂ ಇಲ್ರಿ?
ಏ ಏನು ಏನೇನು ಏನು ಕೇಳ್ಬೇಡ್ರಿ.
ಬಿ ಪಿ ಶುಗರ್ ಏನೂ ಇಲ್ಲ ನೋಡ್ರಿ. ಈಗ ಇಂಥ ಹೊಲ್ದಾಗ ಕೆಲಸ ಮಾಡಿದ್ರೆ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ. ಸಿಟಿ ಒಳಗೆ ಕುತ್ತ ಕುತ್ತವ್ರಿಗೆ ಬಿ ಪಿ ಬರ್ತಿರ್ತಾವ, ಶುಗರ್ ಬರ್ತಿರ್ತಾವ.
ಹ್ಞೂ,
ಈಗಂತೂ ನಮ್ಮಂತ ಯುವಕರಿಗೆ ಬಿ ಪಿ ಶುಗರ್ ಬರ್ಲಿತ್ತಿರ್ತದ. ಅಣ್ಣ ಹೆಂಗ ಅನ್ಸಗತ್ತಣ್ಣ ನಿನಗೆ ಏನ್ ಅನಿಸ್ತದ?
ಏನು ಮಾತೇ ಬರತ್ತಿಲ್ಲ.
ಯಾಕ ಅವನಿಗೆ ಆ ಮುತ್ಯಂದು ಅರವತ್ತು ಎಪ್ಪತ್ತು ವಯಸ್ಸು ಕೇಳಿ ಆ ಮುತ್ತೆ ಈ ರೀತಿ ಕೆಲಸ ಮಾಡ್ತಾರತ್ತಂದು ಕೇಳಿ ಅವನಿಗೆ ಒಟ್ಟೆ ಏನ್ ಮಾತಾಡೋಕೆ ಗೊತ್ತಾಗಲ್ಲಾಗ್ಯದ. ಮತ್ತೆ ಹಿಂಗ್ ಮಾಡ್, ಮತ್ತೆ ಹಿಂಗ
ಯಾರು ಬಂದ ಮುತ್ಯಾವ ಎಲ್ಲ ಕಲಾಸ ಆಗ್ಯಾವ್ರಿ. ಈಗೆಲ್ಲ ಸೊಟ್ಟ ಬಡದವ್ರು ಮುತ್ಯಾರಿ, ಗೋರಿಗೆ ಹೋಗ್ಲಿಕ್ಕೆ ಬಂದದ್ರಿ.
ಮತ್ತೆ ಈಗ ಹಿಂಗಿದ್ರಿ ಅಂದ್ರೆ ಅವಾಗ ಹೆಂಗಿದ್ದಿದ್ರಿ?
ಏ ಅವಾಗ ಯಾನ್ರಪ್ಪ.
ಅಣ್ಣ ಕರ್ಕೊಂಡು ಇಲ್ಲಿ ಬಂಕ್ಲಿ ಹೊಲಗತ್ತಿದ ಗೌರಿಕ್ಯಾಗ ಆ ಆ ಟೈಮಿಗೆ ಮುತ್ಯ ಸಿಕ್ಕ, ಮಳೆ ಸಿಕ್ಕಿದ, ನಮ್ದು ಮೈ ತೊಯ್ಲಿಗತ್ತದ. ಅದೇ ಮುತ್ಯನ ಸಂಗಡ ಮಾತಾಡ್ಕತ್ತೀನಿ, ಮುತ್ಯ ಭಾರಿ ಹೇಳಕತ್ತಾನ. ಐವತ್ ಮೂರ್ ವರ್ಷ ಐತತ್ತ ಮುತ್ಯ ಕುರಿ ಕೈಲಿಕತ್ತು, ಶುಗರ್ ಇಲ್ಲತ್ತ, ಬಿ ಪಿ ಇಲ್ಲತ್ತ. ಮತ್ತೆ ಏನು ಸರ್ಕಾರದಿಂದ ಏನ್ರ ಬೆನಿಫಿಟ್ ತಗೋತ್ ನಾ ಹೇಳ್ತೀನಿ. ಇನ್ನಾದ್ರೂ ಕೈ ಕಾಲದ ತಮ್ಮ ಯಾಕೆ ತೊಳೆತ್ ಕೇಳ್ತಾನ ಮುತ್ಯ. ಕರೆಕ್ಟ್ ಇಲ್ಲ ಮತ್ತೆ ನೀ ಹೇಳಿದು ಸತ್ಯ ಅಂತ ಹೇಳ್ತಾನ.
ಸತ್ಯ ಸತ್ಯ ರೀ,
ಮತ್ತೆ ಇನ್ನಾದ್ರೂ ಸರ್ಕಾರದಿಂದ ಏನು ತೊಂದಿರತ್ತ, ಕರೆಕ್ಟ್ ಇಲ್ಲ ಮತ್ತೆ?
ಕರೆಕ್ಟ್ ರೀ.
ಹಾ, ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ನಿಮಗೆ ಗೊತ್ತಾಗ್ತದ. ಈ ಗುರುಲ ಸಿಡಿಲ ಬಂದಾಗ ಹೆಂಗ್ ಮಾಡ್ತೀರ ಅವಾಗ?
ಬೀಳ್ತಾವ್ರಿ, ಏನ ತನ್ನಾರಿ ಬಿದ್ದಿಲ್ರಿ ನಮ್ಮ ಮ್ಯಾಲ. ಮೊನ್ನೆ ನಮ್ಮ ದೋಸ್ತನ ಮ್ಯಾಗ ಒಂದು ಬಿದ್ದದ್ರಿ.
ಯಪ್ಪೋ ಹೆಂಗ್ರಿ?
ದಾ ಪಂದ್ರ ಕುರಿ ಸತ್ತಾವ್ರಿ.
ಸತ್ತವ ಎಲ್ಲಿ? ಇಲ್ಲೇ ಇಲ್ಲೇ ರೀ?
ಹಾಂ, ಇಲ್ಲಿ ಆಚೆ ಕಡೆ ರೋಡಿಗೆ ಸತ್ತಾವ್ರಿ. ಆ ಬಂಕರಿ ಬಂಕರಿ ಹೋಗೋ ರೋಡಿಗೆ.
ಹಾ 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 ಅವರು ಡೆತ್ ಆಗ್ಯಾರಿ.
ಹ್ಞೂ ಹಾಂ ರೀ.
ನಮ್ಮ ಅಣ್ಣ ನೋಡ್ರಿ ಸಿಟಿ ಸ್ಟೈಲ್ ಹೇಳ್ಕೊಡ್ಲಿಕತ್ತಾನ, ಸಿಟಿ ಸ್ಟೈಲ್. ಹಾ, ಈ ಕುರಿ ಕಾಯ ಬಿಸ್ನೆಸ್ ಮಾಡ್ಬೇಕತ್ತಿ ನಾನು, ಮಾಡ್ಲಿ ಬೇಡ?
ಮಾಡಿರಿ.
ಹೆಂಗೈತಿ ಬಿಸ್ನೆಸ್ ಮಾಡಿದ್ರೆ ನಂಗೆ ನಡೀತದೈತಿ ಪಡ್ತಾಳದ?
ಹ್ಞೂ ರೀ.
ಹಾ
ಹಾಂ, ಹೈದರಾಬಾದ್ ಪಡ್ತಾಳೆ ಆಯಿ ಹೊಲಗಳಿಲ್ದ ಇಲ್ಲಿ.
ಹಾ
ಹಾಂ
ಹತ್ತು ಪಡ್ತಾಳದ ಅಂದಂಗೆ ಐತಿ, ಹೊಲ್ದಾಗಿಲ್ಲ ಇದ್ರಾಗ ಅದ ಅಂತೀರಿ.
ಹಾಂ ರೀ.
ನೂರು ರೂಪಾಯಿ ಯಾರೇ?
ಅಜ್ಜಂದಿ ಹೈಯೆಸ್ಟ್ ಎಷ್ಟು ರೂಪಾಯಿಗೆ ಒಂದು ಕುರಿ ಮಾರಿ?
ನಾ ಹೇಳಕತ್ತಿದಲ್ರಿ ಅಮ್ಮ, ಚ ಇಪ್ಪತ್ತು ಚಾಳೀಸ್ ತನಕ ಮಾರಿದ.
ಎಷ್ಟು?
ಆ ದೊಡ್ಡ ಆ ಹೋತಿಲ್ರಿ.
ಹಾ ರೀ.
ಹಾಂ
ಈ ಬಕ್ರಿ ಆಗ ಮಾರಿದ್ ನೋಡಿ, ಸಾಟಿ ಒಂದಕ್ಕೆ ಮಾರಿದ್ರಿ.
ಎಷ್ಟಕ್ಕೆ?
ಯಾವುದು?
ಸಾಟಿ ಅಲ್ಲಿ ಆಗ ಈಗ ಹೋತಾಯಿ ಆಗ ನಿಮ್ಮ ಬೆನ್ನ ಹತ್ತಿತ್ತಲ್ರಿ.
ಹಾ ಹಾ, ಅದು ದೊಡ್ಡದು.
ಹಾಂ ಹಾಂ
ಹಾಂ ಹಾಂ
ಹಾ ರೀ.
ಹಬ್ಬದ ಹಬ್ಬಕ್ಕೆ ರೀ, ಬಕ್ರಿ ಹಬ್ಬಕ್ಕೆ ರೀ.
ಅರವತ್ತೊಂದು ಸಾವಿರಕ್ಕೆ.
ಹ್ಞೂ ರೀ.
ಹಾಂ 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 ಓಕೆ ಸ್ನೇಹಿತರೆ, ನಾವು ಊರಿಗೆ ಹೋಗೋ ಟೈಮಿಗೆ ಇಷ್ಟೊಂದೆಲ್ಲ ಜರ್ನಿ ನಡೀತು. ಯಾಕಂತಂದ್ರೆ ಇಂಥ ಮಳ್ಯಾಗ ನಾ ಈ ಕ್ಲಿಪ್ ಯಾವ್ದ್ರ ಸಲ ತೊಗೊಂಡಿನತ್ತಂದ್ರ, ಇಂಥ ಮಳ್ಯಾಗ ಅವ್ರ ಜೀವನ ಹೆಂಗಿರ್ತದ, ಅವ್ರು ಯಾವ ರೀತಿ ಇರ್ತಾರ ತಂದ್ರು ಅವ್ರಿಗೆ ಐವತ್ಮೂರು ವಯಸ್ಸತ್ತ. ಈಗ ನೋಡಿದ್ರೆ ಪೂರ್ತಿ ಶುಗರ್ ಇಲ್ಲ, ಬಿ ಪಿ ಇಲ್ಲ, ಏನೂ ಇಲ್ಲ ಅಂತ ಅಂದ್ರು ಅಷ್ಟು ಹೆಂಗದಾರ. ನಮ್ಮ ಊರ್ ಸೈಡ್ ಐತಿ, ನಮ್ಮ ಊರ್ ಅಚ್ಚಿ ಕಡೆ ಅದ, ಇವ್ರ ಊರ್ ಈಚಿ ಕಡೆ ಐತಿ, ನಡುವ ಹೊಳೆ ಹೈದು ಹೋಗ್ಯದ. ಅದ್ರ ಸಲುವಾಗಿ ಆಜು ಬಾಜು ಸ್ವಲ್ಪ ಆಗಲೇ ಅವ, ಇರ್ಲಿಕ್ಕಂದ್ರೆ ಎರಡು ಊರ್ ಕೂಡೇ ಇರ್ತೀವಿ. ನನಗೆ ಆ ಮುಚ್ಚ ಮಾತಾಡಿ ತಿಳಿದಿದ್ದು ಒಂದೇ, ನಾವ್ ಎಷ್ಟು ಮನ್ಯಾಗ ಕುಂದಿರ್ತೀವಲ್ಲ ಆತ ನಮ್ಮ ರೋಗಗಳು ಬರ್ತಾವ ಅನ್ನೋದು ಗೊತ್ತಾಯ್ತು. ಇನ್ನಾದ್ರೂ ಶುಗರ್ ಇಲ್ಲ, ಬಿ ಪಿ ಇಲ್ಲ. ಈಗ ಸಣ್ಣ ಸಣ್ಣ ಹುಡುಗರು ಶುಗರ್ ಬಿ ಪಿ ಬರ್ಲಾಗತ್ತವ. ಅವ್ರು ನೋಡ್ರಿ ಇನ್ನ ಹೆಂಗ್ ತಿರುಗಾಡ್ತಾರ ಇಂಥ ಕೆಸರದಾಗ ಮಳ್ಯಾಗ. ನಮಗ ಇನ್ನ ಅಷ್ಟು ಗೊತ್ತಿಲ್ಲ, ನಾವು ಸಣ್ಣರು ಇದ್ದೀವಿ. ನೀ ಏನಪ್ಪ ಬಾ ಸಣ್ಣ ಶಾಣೆ ಇದ್ದರಪ್ಲೆ ತೀದರಪ್ಲೆ ಮಾತಾಡಗತ್ತೆ ತಲ್ಲುಕೋಬೇಡ್ರಿ. ನನಗೆ ಎಷ್ಟು ತೀದೈತ್ರ ನಾ ಅಷ್ಟೇ ಹೇಳಗತ್ತೀನಿ, ನನಗೆ ಏನೂ ಗೊತ್ತಿಲ್ಲ. ನಾನು ಸಾಲಿ ಕಲ್ತವನೇ ಇದ್ದೀನಿ, ನಾ ಸಾಲಿನೂ ಕಲಿಗತ್ತೀನಿ, ಮುಂದೂ ಕಲಿತೀನಿ. ಹಂಗೆ ಸ್ವಲ್ಪ ಇವೆಲ್ಲ ತಿಳ್ಕೊಬೇಕಂತ ಅನ್ನೋ ಒಂದು ಆಶಯದಿಂದ ಅಷ್ಟೇ ಈ ರೀತಿ ವಿಡಿಯೋ ಮಾಡಕತ್ತೀನಿ ಅಷ್ಟೇ. ನಮ್ಮ ವಿಲೇಜ್ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇರ್ತದ ಅಂತಂದ್ಕರೆ, ಅವ ಹುಟ್ಟುತ್ತಲೇ ಬಿಜಾಪುರ ಒಳಗೆ ಸಿಟಿ ಒಳಗೆ ಅದಾನ, ಅವ ಒಟ್ಟ ಹಳ್ಳಿಗೆ ಬಂದಿಲ್ಲ. ಅದ್ರ ಸಲುವಾಗಿ ಅವನಿಗೆ ಕರ್ಕೊಂಡ್ ಬಂದಿನಿ. ಅವ ಅಂತೂ ಪೂರ್ತಿ ಇದ್ರಾಗೆ ಅದಾನ. ಈಗ ಈ ರೀತಿನೂ ಇರ್ತದ ಹಳ್ಳಿ ಒಳಗ ಅಂತ ನೋಡಗತ್ತಾನ. ಹಂಗ ಓಡಿಸ್ಬೇಡ, ಓಡಿಸ್ಬ.
ಹಾಂ.
ಅದ ಸೊ.
ನೋಡ್ರಿ ಮತ್ತ ಬಸ್ ಬಂದದ, ಇಲ್ಲೆಲ್ಲ ಸೈಡಿಗೆಲ್ಲ ಮುತ್ಯಾಗ ಸರ್ಸಗತ್ತಾನ ಗಾಡಿ. ಮುತ್ಯಾಗ ಟಾಟಾ ಬಾಯ್ ಬಾಯ್ ಹೇಳಿ ಈಗ ಮನಮ್ಮಪ್ಪ ಏನ ಗೌರ್ಕೆ ಕಡೆಗೆ ಹೋಗೋ ಟೈಮಿಗೆ ಹಂಗೆ ಇಲ್ಲಿ ಎತ್ಕೊಳ್ ಕಂಡು ಎತ್ಕೊಳ್ಳೋ ಸಲುವಾಗಿ ವಿಡಿಯೋ ಗಾಡಿ ಸ್ಟಾಪ್ ಮಾಡಿ ಮಾತಾಡ್ಸ್ಕತ್ತೀವಿ. ನಿಮ್ಮ ಅದಾನಲ್ಲಿ ಎಲ್ಲ ಕಡೆ ಮಾತಾಡ್ಸ ಮಾತಾಡ್ಸತ್ತಲ್ಲಗತ್ತಾನ. ನಿಮ್ಗೆ ಅಲ್ಲಿ ಹಿಡ್ದೆ ನೋಡಕತ್ತಾನ್ರಿ ಅವ್ರಿಗೆ ಮಾತಾಡ್ಸಮ್ ನಾ ಮಾತಾಡ್ಸಮ್ ನಡಿಯತ್ತನ್ ಕರೆ ಇವ್ರು.
ಏ ಮಾತಾಡ್ಸಿ ಮಾತಾಡ್ಲಿಕ್ಕೆ ರೀ.
ಹಾ, ಅದಕ್ಕೆಲ್ಲ ನಿಮ್ಗೆ ಇಲ್ಲಿ ಕರ್ಕೊಂಡ್ ಬಂದ್ರಿ ಅವ್ನಿಗೆ ಮಾತಾಡ್ಸ್ಲತ್ತನ್ ಕರೆ ರೀ.
ಅಲ್ಲಿ ಅಲ್ಲೇ ತರ್ತಿ ಬಿಡ್ರಿ, ನಾನು ಬಸ್ ಒಂದು ಬರ್ತಲ್ರಿ.
ಬಸ್ ಬತ್ ಬರ್ರಿ, ನಾವು ಅದೇ ನೋಡಿದ್ವಿ. ಎಷ್ಟದ ಎಷ್ಟದ ಎರಡೆರಡು ಎತ್ಗಳು
ಹ್ಞೂ ಅಡ್ಡೆ ರೀ, ಒಂದು ಎಮ್ಮೆ ಅದ ರೀ.
ಒಂದು ಎಮ್ಮೆ ತಿಂಡ್ತದ್ರಿ ಅದನ್ನು.
ಹ್ಞೂ ಹಿಂಡತ್ತೆ ಬಾ ಹೈರಾಣ ರೀ, ಮೇವಿಂದ ಭಾಳ ಹೈರಾಣ ಅದ ಹಿಂಗೆ ರೀ.
ಮೇವೆಲ್ಲ ಹೆಂಗೆ ಮಾಡಕತ್ತೀರಿ ಇಂಥ ಮಳೆಯಾಗ ಏನು ಮಾಡಕತ್ತೀರಿ?
ಮತ್ತೇನು ಮಾಡೋದ್ರಿ ಈಗ ಸದ್ದ ಇರ್ಲಾರ ಬಟ್ಟೆಗೆ ಮತ್ತೇನು ಮಾಡೋದ್ರಿ ನಾವು?
ಹ್ಞೂ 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 ಆಯ್ತು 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 ಆಯ್ತು. ಎಷ್ಟಕ್ಕೆ ಹೋತ್ರಿ ಮತ್ತೆ ವಾಪಸ್ ರೀ?
ಎತ್ತು ಕಾಲು ಬ್ಯಾನ್ ಆರು.
ಏನು ಮೇವ್ನು ತಿನ್ನಲ್ಲ, ಮಳಿನೇ ಬಾಯಾಗ ನೀರೇ ಬರ್ತಾವ.
ಹ್ಞೂ ಮೇವು ಮೇವನ್ ತಿನ್ನಲ್ಲ ಏನಿಲ್ಲ ರೀ. ಆ ಮೇವಾರ ಹಾಮ್ ಐತಾವ ರೀ, ಮೈಯಲ್ಲ ರೀ. ಮಳಿನೇ ಒಟ್ಟೆ ಬಿಡಲ್ಲ ಐತ್ರಿ ಮಳಿನೂ.
ಹ್ಞೂ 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 ಹ್ಞೂ
ಗೈಸ್, ನೋಡ್ತಿರ್ಬೇಕ, ನಮ್ದು ಎಕೋ ಫ್ರೆಂಡ್ಲಿ ಗಾಡಿ ಅದ,
ಭಾಳ ಹೈರಾಣ ನಡ್ದ ರೀ.
ಹ್ಮ್
ಇವ್ರದ್ದು ಎಕೋ ಫ್ರೆಂಡ್ಲಿ ಗಾಡಿ ಅದ. ಸೊ ಅವ್ರಿಗೂ ಪೆಟ್ರೋಲ್ ಬೇಡ, ನಮಗೂ ಪೆಟ್ರೋಲ್ ಬೇಡ. ಸೊ ಎರಡು ನೇಚರ್ಕ ಒಳ್ಳೇದು ಮಾಡ್ತದ,
ಒಳ್ಳೇದು, ನೇಚರ್ ಫ್ರೆಂಡ್ಲಿ.
Nature friendly.
ಇದು ಚಾರ್ಜಿಂಗ್ ಮ್ಯಾಗಿಂದ್ರಿ ಇದ್ರಿ ಗಾಡಿ.
ಇದು ಚಾರ್ಜಿಂಗ್ ಮೇಲಿಂದ ರೀ.
ಹಾ ರೀ, ಪೆಟ್ರೋಲ್ ಹಾಕದಿರಿ ಏನೂ ಇಲ್ರಿ.
ಹಾಂ, ಬರೋಬರ್.
ಈ ಬಿಜಾಪುರದಿಂದ ತೊಗೊಂಬಂದಿನ್ರಿ ಇದಕ್ಕ. ಸ್ನೇಹಿತರೆ, ಮಳಿ ಅಂತೂ ಭಾಳ ಜೋರ್ ಆಯ್ತು. ಮೊಬೈಲ್ದಾಗ ಚಾರ್ಜಿಂಗ್ ಆಯ್ತು. ಇನ್ನ ವಿಡಿಯೋ ಮಾಡ್ಬೇಕಂತ ಮಾಡಿದ, ವಿಡಿಯೋ ಮಾಡೋದಂತೂ ಆಗಲ್ಲ. ಈ ಡೈರೆಕ್ಟ ಮನಿಗೆ ಹೋಗ್ಬೇಕು. ಮಳಿ ಬರ್ಲಿಕತ್ತ, ಭಾಳ ಜೋರ್ ಬರ್ಲತ್ತ ಮಳಿ ಈ ಕಡೆ. ಅದ್ರ ಸಲುವಾಗಿ ಮನಿಗೆ ಹೋಗ್ತೀನಿ. ಮನ್ಯಾಗ ಕಾಲ್ ಮಾಡಕತ್ತಾರ. ಮೊದ್ಲೇ ಅಣ್ಣ ಸಿಟಿದಿಂದ ಬಂದಾನ, ಮತ್ತೆ ಇಲ್ಲಿ ಸೆಟ್ ಆಗಲ್ಲ. ಅದ್ರ ಸಲುವಾಗಿ ಕರ್ಕೊಂಡು ಹೋಗ್ತೀನಿ ಅವನಿಗೆ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. Tata, bye bye, love you. ಇವತ್ತಿಗೆ ಇಷ್ಟೇ ಮುಗಿಸ್ತೀನಿ. ಯಾಕಂದ್ರೆ ಇನ್ನ ವಿಡಿಯೋ ಭಾಳ ಮಾಡ್ಬೇಕಂತ ಬಂದಿದ್ದ, ಆದ್ರೆ ಆಗ್ಲಿಲ್ಲ. ಅದ್ರ ಸಲುವಾಗಿ ಹಲಿ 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 ಹಲಿ. ಓಕೆ ಸ್ನೇಹಿತರೆ, ಬಾಯ್ ಬಾಯ್.